ಈ ಚುನಾವಣೆ Jayaprakash Hegde ಅವರದ್ದು, ಶ್ರೀನಿವಾಸ ಪೂಜಾರಿ ಅವರಲ್ಲ. ದೇಶದ್ರೋಹಿಗಳು ಮತ್ತು ದೇಶ ಪ್ರೇಮಿಗಳ ಮಧ್ಯದಲ್ಲಿ ಚುನಾವಣೆ, ಅದು ಯಾರು ದೇಶ ಪ್ರೇಮಿ ದೇಶದ್ರೋಹಿ ಅಂತ ಅವ್ರು ಹೇಳ್ಬೇಕಾಗ್ತದೆ. ಬರೇ ಆ ಶಬ್ದವನ್ನು ಉಪಯೋಗ ಪ್ರಯೋಗ ಮಾಡಿದರೆ ಅದು ಸರಿಯಲ್ಲ ಅನ್ನುವಂಥದ್ದು, ಅದು ಚುನಾವಣಾ ಪ್ರಚಾರಕ್ಕೆ ಅಗತ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದರೊಟ್ಟಿಗೆ ಇನ್ನೊಂದು ಹೇಳಿದಂತೆ, ಈ ಚುನಾವಣೆ ಶ್ರೀನಿವಾಸ ಪೂಜಾರಿ ಅವರದ್ದು, Jayaprakash Hegde ಅವರದ್ದಲ್ಲ. ಚುನಾವಣೆಗೆ ಇಲ್ಲಿ ನಾಮಪತ್ರ ಸಲ್ಲಿಸಿದ ಅವರು ಮತ್ತೆ ನಾನು, ಮತ್ತೆ ಇನ್ನು ಏಳು ಜನ ಇದ್ದಾರೆ, ಒಟ್ಟು ಹತ್ತು ಜನ ಏನೋ ಇದ್ದಾರೆ ಸ್ಪರ್ಧೆಯಲ್ಲಿ. ಹಾಗಾದರೆ ಅವರು ನಾಮಪತ್ರ ಸಲ್ಲಿಸಿದಾರೆ ಇಲ್ವಾ ಅಂತ ಬೇಕು, ಅವ್ರು ಸ್ಪರ್ಧೆ ಮಾಡ್ತಾ ಇಲ್ಲ ಇಲ್ವಾ ಮಾಡ್ತಾ ಇದ್ದಾರೆ ಇಲ್ವಾ ಅನ್ನುವಂಥದ್ದು ನಮಗೆ ತಿಳಿಸ್ಬೇಕಾಗ್ತದೆ. ಪ್ರಧಾನಮಂತ್ರಿಯವರಿಗೂ ಮತ್ತೆ ಚುನಾವಣೆ ನನಗೆ ಅಲ್ವೇ ಅಲ್ಲ, ಅವರು ಇಲ್ಲಿ ನಾಮಪತ್ರ ಸಲ್ಲಿಸಲೇ ಇಲ್ಲ. ಅದನ್ನ ಭಾಷಣ ಮಾಡುವವರು ಸ್ವಲ್ಪ ಆ ಅರ್ಥವನ್ನು ಮಾಡಿಕೊಂಡು ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಾನು ಮತ್ತೆ ಇನ್ನು ಒಂಬತ್ತು ಅಭ್ಯರ್ಥಿಗಳು ಯಾರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ, ನಮ್ಮ ಮಧ್ಯೆ ಸ್ಪರ್ಧೆ ಬಿಟ್ಟರೆ ಬೇರೆ ಯಾರ ಮಧ್ಯವೂ ಇಲ್ಲ. ಅವರಿಗೆ ತಾವು ಮಾಡಿದ್ದೇನೆಂದು ಹೇಳ್ಕೊಳ್ಳದಿದ್ದಾಗ ನಾಯಕರ ಹೆಸರನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದಾರೆ ಅನ್ನೋ ನನ್ನ ಅಭಿಪ್ರಾಯ. ನಾಯಕರ ಹೆಸರಿನಲ್ಲಿ ಮತವನ್ನು ಗಳಿಸಿದರೆ ಗೆದ್ದುವುದು ಹತ್ತು ಹತ್ತು ವರ್ಷಗಳ ಅವಧಿಯಲ್ಲಿ ಏನಾಯಿತು ಅಂತ ನಿಮ್ಗೆ ಗೊತ್ತಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.